ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂಥ ಮೋಹನ್ ಮಾಲಾನ 3 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿದ್ವಿ. ನೆನಪಲ್ಲಿರಲಿ, ಇದು 1 ಗ್ರಾಮ್ ಗೋಲ್ಡ್ ಅಲ್ಲ ಸ್ನೇಹಿತರೆ, 3 ಗ್ರಾಮ್ ಗೋಲ್ಡು. ಸಾಕಷ್ಟು ಕಸ್ಟಮರ್ ಕೇಳ್ತಾನೆ ಇದ್ರಿ, "ಸರ್, 1 ಗ್ರಾಮ್ ಗೋಲ್ಡ್ ಬೇಡ ನನಗೆ, 3 ಗ್ರಾಮ್ ಗೋಲ್ಡ್ ಮಣಿಯಲ್ಲಿ ಮಾಡಿಸಿ" ಅಂತ. ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡ್ ಆದರೆ ಮಿಣಮಿಣ ಅಂತ ಮಿಂಚ್ತಾ ಇರುತ್ತೆ ಅಂತ ಹೇಳಿದ್ರೆ, "ಇದೇನು ಶೈನಿಂಗ್ ಇಲ್ವಾ ಸರ್?" ಅಂತ ಹೇಳಬೇಡಿ. ಯಾಕೆಂದರೆ ಅದೊಂಥರ ಯೆಲ್ಲೋ ಪಾಲಿಶ್ ಬಂದರೆ, ಇದೊಂಥರ ಕ್ರೀಮ್ ಪಾಲಿಶು ಅಲ್ಲ, ಥರ ನಿಜವಾದ ಗೋಲ್ಡ್ ಏನು ಪಾಲಿಶ್ ಬರುತ್ತೆ, ಅದೇ ಥರ ಪಾಲಿಶಲ್ಲಿ ಮಾಡಿಸಿದ್ದೀವಿ. ಸಖತ್ತಾಗಿದೆ ಸ್ನೇಹಿತರೆ. 5 mm ಮಣಿಗಳನ್ನು ಮಾಡಿಸಿ ಹಾಕಿದ್ದೀವಿ ಮೋಹನ್ ಮಾಲಾಗೆ. ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಅಮೇಝಿಂಗ್. ಮತ್ತು ಇನ್ನೊಂದು ಪ್ರಾಡಕ್ಟ್ ಏನಂತ ಹೇಳಿದ್ರೆ, ಕಾಪರ್ದಲ್ಲ ಸ್ನೇಹಿತರೆ, ಇದು ಪಂಚಲೋಹದಲ್ಲಿ ಮಾಡಿಸಿದ್ದೀವಿ. ನೆನಪಲ್ಲಿರಲಿ, ಪಂಚಲೋಹದಲ್ಲಿ ಈ ರೀತಿಯಾದಂಥ ಮಣಿಗಳು ನಿಮಗೆ ಎಲ್ಲೂ ಸಿಗೋದಿಲ್ಲ. ಇದು ದೀಸಾ ಫ್ಯಾಷನ್ನಲ್ಲೇ ಮಾಡಿಸಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಹಾಗಾಗಿ 2 ಇಯರ್ಸ್ ವಾರಂಟಿ ಇದೆ. ರೇಟ್ 350ಗೆ ಕೊಡ್ತಾ ಇದೀವಿ with all over Karnataka free shipping. ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಲೆಂತ್ ಎಷ್ಟು ಅಂದರೆ 24 ಇಂಚಸ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಚೋಕರ್ ಕಮ್ ಜುಮ್ಕಾನ ತೊಗೊಂಬಂದಿನಿ. ಜುಮ್ಕಾ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ದೊಡ್ಡ ಜುಮ್ಕಾ ಅಂತ ಹೇಳ್ಬೋದು. ಪೆಂಡೆಂಟು ಅಷ್ಟೇ, ದೊಡ್ಡ ಪೆಂಡೆಂಟ್ ಇದೆ. ಅದಕ್ಕೆ ಪಟ್ಟಿ ಚೈನನ್ನು ಹಾಕಿ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಆರಾಮಾಗಿ ದೊಡ್ಡವರು ಚಿಕ್ಕವರು ಇಬ್ಬರು ಕೂಡ ಹಾಕೋಬೋದು. ತುಂಬ ಅದ್ಭುತವಾದಂತಹ ಒಂದು ಚೋಕರ್ ಮತ್ತು ತುಂಬ ಫೇಮಸ್ ಚೋಕರ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ಜುಮ್ಕಾ ಅಂತೂ ಥ್ರೆಡ್ ಟೈಪ್ ಇರೋದಿಲ್ಲ, ಪುಷಪ್ ಟೈಪು ಮತ್ತು ಆಲ್ಮೋಸ್ಟ್ ಬಿಗ್ ಸೈಜ್ ಜುಮ್ಕಾ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ. ಇದು ನಮ್ಮದೇ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ 2 ಇಯರ್ಸ್ ವಾರಂಟಿ ಬರುತ್ತೆ. ರೇಟ್ ಕೇಳೋದಾದರೆ ₹800 ಇದೆ. ನಿಧಾನಕ್ಕೆ ಗಮನಿಸಿ, ಅದೆಷ್ಟು ಸ್ಟೋನ್ಗಳಿದ್ದಾವೆ ಅಂತ. ಕೆಳಗಡೆ ಕ್ರೀಮಿಶ್ ಪರ್ಲ್ಗಳನ್ನು ಹಾಕಿದ್ದಾರೆ ಮತ್ತು ಪಿಂಕು, ಗ್ರೀನು, ವೈಟು ಸ್ಟೋನ್ಗಳು, ಎಲ್ಲ ಥರದ ಸ್ಟೋನ್ಗಳಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸೂಪರ್ ಆಗಿರುವಂತಹ ಒಂದು ಶಾರ್ಟ್ ಚೈನ್ ಅನ್ನ ತಗೊಂಬಂದಿನಿ ವಿತ್ ಗಣಪತಿ ಪೆಂಡೆಂಟ್. ಪೆಂಡೆಂಟ್ ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಅಲ್ಲ? ಡಬ್ಲ್ಯೂ ಹುಕ್ ಜೊತೆ ಬರುತ್ತೆ. ಬೊಂಬಾಟಾಗಿದೆ ಸ್ನೇಹಿತರೆ. ಮತ್ತೆ ಈ ಒಂದು ಹುಕ್ ಇರ್ಬೋದು, ಪೆಂಡೆಂಟ್ ಇರ್ಬೋದು, ಚೈನ್ ಇರ್ಬೋದು, ಇದೆಲ್ಲ ನಮ್ಮದೇ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಸ್ನೇಕ್ ಡಿಸೈನಲ್ಲೇ ಒಂದು ಹೊಸ ಒಂದು ಡಿಸೈನನ್ನು ಮಾಡಿಸಿದ್ದೀವಿ ಚೈನಲ್ಲಿ. ಬೊಂಬಾಟಾಗಿದೆ. 18 ಇಂಚಸ್ ಬರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ ಬಂದು. ಮತ್ತು ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ರೇಟ್ ಎಷ್ಟು ಅಂತೀರಾ? ವಿತ್ ಪೆಂಡೆಂಟ್ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಪ್ಯೂರ್ ಕಾಪರಲ್ಲಿ ಬ್ಯೂಟಿಫುಲ್ ಆಗಿರುವಂತಹ, ಚಿನ್ನಕ್ಕೆ ಸೆಡ್ ಹೊಡೆಯುವಂತಹ ಒಂದು ಜಂಬೋ ಸೈಜ್ ಒಂದು ಜುಮ್ಕಾನ ತಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಸಖತ್ತಾಗಿದೆ, ಚಿನ್ನಕ್ಕೆ ಸೆಡ್ ಹೊಡೆಯೋ ಥರ ಇದೆ. ಪ್ರೀಮಿಯಂ ಕ್ವಾಲಿಟಿ ಒಂದು ಜುಮ್ಕಾ ಅಂತ ಹೇಳ್ಬೋದು. ಇದಕ್ಕೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ ಹಾಕಿರ್ತಾರೆ. ಸೊ ಹಾಗಾಗಿ ಇದನ್ನ ಕೆಂಪು ಜ್ಯುವೆಲ್ರಿ ಅಂತಾನೂ ಕೂಡ ಕರೀತಾರೆ. ನೋಡ್ತಾ ಇರ್ಬೋದು, ಮಸ್ತಾಗಿದೆ ಅಲ್ಲ? ಇದಕ್ಕೆಲ್ಲ ಯೂಸ್ ಮಾಡಿರುವಂಥ ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಚಿನ್ನಕ್ಕೆ ಯೂಸ್ ಮಾಡುವಂತಹ ಒರಿಜಿನಲ್ ಒಂದು ಸ್ಟೋನ್ಗಳಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಸುತ್ತಲೂ ಕೂಡ ವರ್ಕ್ಮೆನ್ಶಿಪ್ ಅಂತೂ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಫುಲ್ ಜುಮ್ಕ. ಮತ್ತು ಇಲ್ಲಿ ನೋಡಿ, ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್. ಆ ಸ್ಟೋನ್ ಕ್ವಾಲಿಟಿಯಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ರೇಟ್ ಕೇಳೋದಾದರೆ ಜಸ್ಟ್ 800 ರುಪೀಸ್ಗೆ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣುತ್ತೆ, ಬೊಂಬಾಟಾಗಿದೆ, ಕಿವಿಗೆ ಸೆಟ್ ಆಗೋ ಥರ ಇದೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ವೈಟ್ ಸ್ಟೋನ್ ನಕ್ಲೆಸ್ನ ತಗೊಂಡಿನಿ. ತುಂಬ ಅಂದರೆ ತುಂಬ ಜನ ಕೇಳ್ತಿದ್ದಂತಹ ಒಂದು ವೈಟ್ ಸ್ಟೋನ್ ನಕ್ಲೆಸ್ಸು. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ. ಅದ್ರ ಮೇಲ್ಗಡೆ ಒಂದು ಫ್ಲವರ್ ಥರ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಓವಲ್ ಶೇಪ್ದು ಒಂದೊಂದು ಸ್ಟೋನ್ಗಳನ್ನು ಹಾಕ್ಕೊಂಡು ಫ್ಲವರನ್ನು ಹಾಕ್ಕೊಂಡು ಹೋಗಿದ್ದಾರೆ. ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಇನ್ನು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನು ಕೊಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ಗೆ ವಾರಂಟಿ ಇರುವಂತಹ ಒಂದು ಚೈನನ್ನು ಹಾಕಿದ್ದಾರೆ. ಸೊ ಸಖತ್ತಾಗಿದೆ, ಓವರ್ ಆಲ್ ಸೆಟ್ಟೆ ಬೊಂಬಾಟ್ ಆಗಿದೆ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ₹700. ಸೊ ಇನ್ನು ಸ್ಟೋನ್ಗಳ ಬಗ್ಗೆ ಅಂತೂ ನಿನ್ನ ಹೇಳ್ತಿದ್ದೀನಲ್ಲ, ದೀಸಾ ಫ್ಯಾಷನ್ ಹಂಗ್ ಅಂದರೆ ಹಾಗೆ ಸ್ನೇಹಿತರೆ. ಪ್ರತಿ ದಿವಸ 7ರಿಂದ 10 ಹೊಸ ಹೊಸ ಒಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀವಿ. ಹೊಸ ಹೊಸ ಪ್ರಾಡಕ್ಟ್ ಜೊತೆಗೆ ಕ್ವಾಲಿಟಿ ಒಂದು ಮೇಂಟೆನೆನ್ಸ್ ನಮ್ಮ ಮೇಯ್ನ್ ಒಂದು ಇಂಪಾರ್ಟೆನ್ಸ್ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡು ಕ್ರೀಮಿಶ್ ನೆಕ್ಲೆಸ್ನ ತಗೊಂಡಿದ್ದೀನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಪೆಂಡೆಂಟ್ ಅಂತೂ ಬೊಂಬಾಟಾಗಿದೆ. ಆಲ್ಮೋಸ್ಟ್ ಸ್ಟೋನ್ಗಳಿದಾವೆ ಸ್ನೇಹಿತರೆ. ಮಿಡ್ಲಲ್ಲಿ ದೊಡ್ಡದು ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ನೋಡಿ, ಚೈನ್ ನೋಡಿ ಎಷ್ಟು ಸಖತ್ತಾಗಿದೆ. ಮತ್ತೆ ಇಯರಿಂಗ್ಸ್ ಅಷ್ಟೇ ಪುಟ್ಟದಾಗಿದೆ, ಬಟ್ ಬೊಂಬಾಟಾಗಿದೆ. ದೊಡ್ಡದು ಪಿಂಕ್ ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಮಿರ ಮಿರ ಅಂತ ಮಿಂಚ್ತಾ ಇದೆ ಸ್ನೇಹಿತರೆ. ಇನ್ನು ಚೈನ್ ಬಗ್ಗೆ ಹೇಳೋಂಗೆ ಇಲ್ಲ, ಯಾಕೆಂದ್ರೆ ನಾವು ಯೂಸ್ ಮಾಡುವಂಥ ಚೈನ್ಗಳೆಲ್ಲಾನು ಹೆವಿ ಕ್ವಾಲಿಟಿ ಕಾಪರ್ ಚೈನ್ಗಳು ಸ್ನೇಹಿತರೆ. ಸೊ ನಿಮಗೆ ಬೆಂಡ್ ಆದರೆ ಕಟ್ ಆಗುತ್ತೆ ಅನ್ನೋಂಥ ಚಾನ್ಸಸ್ಸೇ ಇಲ್ಲ. ನೋಡ್ತಾ ಇದ್ದೀರಲ್ಲ, ನಾನು ಹೆಂಗೆ ಬೆಂಡ್ ಮಾಡ್ತಾ ಇದ್ದೀನಿ ಅಂತ. ಸ್ಮೂತ್ ಆಗಿದೆ ಸ್ನೇಹಿತರೆ. ಏನು ಕಲ್ ಥರ ಅಥವಾ ಕಡ್ಡಿ ಥರ ಇದೆ ಅಂತ ಏನಿಲ್ಲ. ಇದೆಲ್ಲಾನು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 400 ವಿತ್ ಇಯರಿಂಗ್ಸು ನಕ್ಲೆಸ್ ಅಂದರೆ ಯಾಕೆ ತಗೋಬಾರ್ದು ಹೇಳಿ? ಅದು ವಾರಂಟಿ ನಕ್ಲೆಸ್ಸು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ತಗೋ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇರ್ಬೋದು, ಇವತ್ತು ಪಂಚಲೋಹದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತಗೊಂಡಿನಿ. ಇವತ್ತು ತಂದಿರೋದೆಲ್ಲಾನು ಕೂಡ ಮಲ್ಟಿ ಕಲರ್ ಅಂತ ಹೇಳ್ಬೋದು. ನೋಡಿ, ಪಿಂಕ್ ಅಂಡ್ ಗ್ರೀನ್ ಇದ್ರೆ ಇದು ವೈಟ್ ಅಂಡ್ ಪಿಂಕ್ ಇದೆ. ಇದು ಎಲ್ಲ ಇದೆ, ಮಲ್ಟಿ ಕಲರ್ ಅಂತ ಹೇಳ್ಬೋದು. ಇದು ನೋಡಿ, ಪಿಂಕ್ ಪ್ಲಸ್ ವೈಟು. ಇದು ನೋಡಿ, ಗ್ರೀನ್ ಪ್ಲಸ್ ಪಿಂಕು. ಸಖತ್ತಾಗಿದೆ ಅಲ್ಲ ಕಾಂಬಿನೇಷನ್ ಅಂತ ಒಂದು ಬೊಂಬಾಟಾಗಿದೆ, ಸೂಪರ್ ಆಗಿದೆ. ತುಂಬ ರೇರ್ ಕಾಂಬಿನೇಷನ್ಸ್ ಇವೆಲ್ಲನೂ ಸ್ನೇಹಿತರೆ. ಐದು ಕಲರಲ್ಲಿ ಸಿಗುತ್ತೆ. ಪರ್ ಪೇರ್ ಏನಿಲ್ಲ ಅಂದರೂ ₹250 ಆಗುತ್ತೆ. ಇದು ಪಂಚಲೋಹ, 2 ಇಯರ್ಸ್ ವಾರಂಟಿ. ಇದು ನಮ್ಮದೇ ಒಂದು ಓನ್ ಪ್ರಾಡಕ್ಟ್ ಸ್ನೇಹಿತರೆ.
ಇದೇ ನಂಬರ್ಗೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಆರ್ಡರ್ ಕನ್ಫರ್ಮ್ ಆಗುತ್ತೆ.
ನೀವು ಇದರ ತಿರುಪ ನೋಡ್ತಾ ಇರ್ಬೋದು. ಚಿನ್ನಕ್ಕೆ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ. ಸರ್, ನನಗೆ ಐದು ಪೇರ್ ಇಷ್ಟ ಆಗ್ತಿದೆ, ಐದು ಪೇರ್ ಬೇಕಂದರೆ ಜಸ್ಟ್ 1000 ರುಪೀಸ್ಗೆ ಐದು ಪೇರ್ ಸಿಗ್ತಾ ಇದೆ.
ಇದೇ ನಂಬರ್ಗೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸ್ಕೊಡಿ, ಆರ್ಡರ್ ಕನ್ಫರ್ಮ್ ಆಗುತ್ತೆ.
ನೆನಪಲ್ಲಿರಲಿ, ಒಂದು ಪೇರ್ ಬೇಕಂದರೆ 250, ಐದು ಪೇರ್ ತೊಗೊಳ್ತೀನಿ ಅಂದರೆ, ಎಲ್ಲ ಪೇರ್ನು ತೊಗೊಳ್ತೀನಿ ಅಂತ ಹೇಳಿದ್ರೆ ₹1000 ಆಗುತ್ತೆ. ಬೇಗ ಬೇಗ ಪೇಮೆಂಟ್ ಮಾಡಿ, ಆರ್ಡ್ರ್ ಬುಕ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ.